ಹಾಂ ಮೇಡಮ್ ನಮಸ್ತೆ. ಆ, ಈಗ ಬಿಗ್ ಬಾಸಲ್ಲಿ ಇದ್ದಾಗ ಆ, ಮತ್ತೆ ಬಿಗ್ ಬಾಸಿಂದ ಹೊರಗಡೆ ಬಂದಾಗ ಸೊ ಯಾವ ಥರ ಅನಿಸ್ತಿದೆ ಮೇಡಮ್? ಏನು ಚೇಂಜಸ್ ನೋಡ್ತಿದ್ದೀರಾ?
<laughs> ತುಂಬ ದೊಡ್ಡ ಡ್ರಾಸ್ಟಿಕ್ ಚೇಂಜಸ್ಸೇ ನೋಡ್ತಾ ಇದ್ದೀನಿ ನಾನು. ನಾನು ಅನ್ಕೊಂಡಿರಲಿಲ್ಲ ಇಷ್ಟು ಜನಕ್ಕೆ ರೀಚ್ ಆಗ್ತೀನಿ ಅಂತ. ಸೊ ಖುಷಿ ಇದೆ. ನಾನು ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆ ಯಾವ ನಿರೀಕ್ಷೆ ಇಟ್ಕೊಂಡು ನಾನು ಬಿಗ್ ಬಾಸ್ಗೆ ಹೋದವಳಲ್ಲ. ಆದ್ರೆ ಆಗ್ಲೂ ಇತ್ತು, ಆಗ್ಲೂ ಹೆಸರು ಕೀರ್ತಿ ಇತ್ತು. ಆದ್ರೆ ಈಗ ಸಿಕ್ಕಿರುವಂಥ ಹೆಸರು ಕೀರ್ತಿ ಆ, ಎಲ್ಲ ಮನೆಗಳನ್ನ ತಲುಪಿರುವಂಥ, ಎಲ್ಲ ವರ್ಗಗಳನ್ನ ತಲುಪಿರುವಂಥದ್ದು, ಅದು ಖುಷಿ ಇದೆ. ನನಗೆ ಮುಂಚೆ ಎಷ್ಟು ರೀಚ್ ಇತ್ತು ಅದರ ನೂರು ಪಟ್ಟು ಜಾಸ್ತಿ ರೀಚ್ ಈಗ ಸಿಕ್ಕಿದೆ, ಅದಕ್ಕೆ ತುಂಬಾ ಖುಷಿ ಇದೆ.
ಓಕೆ ಮೇಡಮ್, ಈಗ ನೀವು ಬಿಗ್ ಬಾಸಲ್ಲಿ ಏನಾದರೂ ಕಲ್ತ್ಕೊಂಡೆ ಅಥವಾ ಮುಂಚೆ ನೀವು ಅನೇಕ ಹೋರಾಟಗಳನ್ನ ಮಾಡ್ಕೊ ಬಂದಿದ್ದೀರಿ, ಕೆಲವರು ಎದುರಾಳಿಗಳು ಸಿಕ್ಕಿದ್ದಾರೆ, ಎಲ್ಲ ಇರುತ್ತೆ, ಅದೆಲ್ಲ ಇದ್ದೇ ಇರುತ್ತೆ. ಹೋರಾಟ ಮಾಡಕ್ಕೆ ಹೊರಟಾಗ ಯಾರಾದರೂ ಸಿಕ್ಕೇ ಸಿಗ್ತಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಏನು ಕಲ್ತ್ಕೊಂಡ್ರಿ ಅಂದರೆ, ನಾನು ಹೊರಗಡೆ ಸಮಾಜದಲ್ಲಿ ಯಾವುದೇ ಒಂದು ವಿಷಯನ ಎತ್ಕೊಂಡು ಹೋರಾಟ ಮಾಡುವಾಗ ಯಾವ ಥರ ಇರಬೇಕು ಅಂತ ಏನಾದ್ರು ಏನೋ ತಿಳ್ಕೊಂಡೆ ಅನ್ನೋದಾದರೆ?
ಹಾ. ಅಂದ್ರೆ ನಾನು ಅದೇ ನನ್ನ ಜೀವನದಲ್ಲಿ ಈ ಹಿಂದೆನೂ ಹಾಗೆ ಇದ್ದಿದ್ದು. ಯಾವ್ದಾದ್ರು ಟೀಕೆ ಟಿಪ್ಪಣಿಗಳು ಬಂದಾಗ, ಯಾರಾದ್ರೂ ನಿನ್ನಿಂದ ಆಗಲ್ಲ ಅಂತ ಹೇಳಿದಾಗ, ಯಾರಾದ್ರು ತುಳಿಯೋ ಪ್ರಯತ್ನ ಮಾಡಿದಾಗ ನಾನು ಯಾವತ್ತೂ ಹೆದರ್ಕೊಂಡು ಓಡ್ ಹೋಗ್ತಾ ಇರ್ಲಿಲ್ಲ. ಸೊ ಈಗಿನ ಬದುಕಿಗೆ ಕೂಡ ನಾನು ಅದನ್ನ ಬಿಗ್ ಬಾಸ್ ಮನೆ ಒಳಗಡೆಯಿಂದ ಕಲ್ತಿದ್ದೀನಿ ಅಂತ. ಯಾಕಂದ್ರೆ ಬಿಗ್ ಬಾಸ್ ಒಳಗಡೆ ನಾನು ತುಂಬಾ ಟೀಕೆ ಟಿಪ್ಪಣಿ ಅಪವಾದಗಳನ್ನ ಕೇಳಿದವಳು. ಸೊ ಅದನ್ನೆಲ್ಲ ಕೇಳಿದ ಮೇಲೂ ಕೂಡ ನನಗೆ ನಾನು ಜಗ್ಗದೆ ಹೋಗಿದ ಕಾರಣಕ್ಕೆ ನಾನು ಇಷ್ಟು ಒಳ್ಳೆ ಹೆಸರು ತಗೊಂಡು ಹೊರಗಡೆ ಬರೋಕ್ ಸಾಧ್ಯ ಆಯ್ತು. ಅದನ್ನ ಕಲ್ತಿದ್ದೀನಿ.
ಅದು.